ಸುಮಾರು ಇಪ್ಪತ್ತೊಂಬತ್ತು ಲಕ್ಷ ವೆಚ್ಚದಲ್ಲಿ ಈಟಿಎಫ್ ಕಚೇರಿ ನಿರ್ಮಾಣ ಕಾಮಗಾರಿ ಸಂಪೂರ್ಣ ಕಳಪೆಯಾದ ಹಿನ್ನೆಲೆ ಶಾಸಕ ಎಚ್ ಕೆ ಸುರೇಶ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.
ಸುಮಾರು ಮೂವತ್ತೊಂಬತ್ತು ಲಕ್ಷ ವೆಚ್ಚದಲ್ಲಿ ಈಟಿಎಫ್ ಕಚೇರಿ ನಿರ್ಮಾಣ ಕಾಮಗಾರಿ ಸಂಪೂರ್ಣ ಕಳಪೆಯಾದ ಹಿನ್ನೆಲೆ ಶಾಸಕ ಎಚ್ ಕೆ ಸುರೇಶ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ತಾಲೂಕಿನ ಬಿಕ್ಕೋಡು ಹೋಬಳಿ ಬೊಮ್ಮಡಿಹಳ್ಳಿ ಗ್ರಾಮದ ಬಳಿ ಜಿಲ್ಲಾ ಆನೆ ಕಾರ್ಯಪಡೆ ಕಟ್ಟಡ ನಿರ್ಮಾಣ ಮಾಡುತ್ತಿದ್ದು, ಅದು ಸಂಪೂರ್ಣ ಕಳಪೆಯಿಂದ ಕೂಡಿದೆ ಎಂದು ಗ್ರಾಮಸ್ಥರು ಹಾಗೂ ರೈತ ಸಂಘ ಸೇರಿದಂತೆ ಇತರರು ಅಸಮಾಧಾನ ವ್ಯಕ್ತಪಡಿಸಿದ ಹಿನ್ನೆಲೆಯಲ್ಲಿ ಸರ್ಕಾರದ ಯೋಜನೆ ಈ ರೀತಿ ಕಳಪೆ ಗುಣಮಟ್ಟ ಆಗಿರುವುದನ್ನು ವಿರೋಧಿಸಿ ಶಾಸಕರು ಅಧಿಕಾರಿಗಳೊಂದಿಗೆ ಭೇಟಿ ನೀಡಿ ಪರಿಶೀಲಿಸಿದರು. ಈ ಬಗ್ಗೆ ಮಾತನಾಡಿದ ಅವರು, ಜಿಲ್ಲಾ ಆನೆ ಕಾರ್ಯಪಡೆ ಯೋಜನೆ ಈಟಿಎಫ್ ಕಟ್ಟಡವನ್ನು ನಿರ್ಮಾಣ ಮಾಡಲು ಇಲ್ಲಿ ಅರಣ್ಯ ಸಚಿವರಿಂದ ಭೂಮಿ ಪೂಜೆ ಮಾಡಲಾಗಿತ್ತು. ಆದರೆ ಇಲ್ಲಿ ಗುಣಮಟ್ಟದ ಕಾಮಗಾರಿ ಆಗದೇ ಇರುವ ಹಿನ್ನೆಲೆಯಲ್ಲಿ ಕೂಡಲೇ ಅದನ್ನು ನಿಲ್ಲಿಸಿ ಗುಣಮಟ್ಟದ ಕಾಮಗಾರಿ ಮಾಡುವಂತೆ ಸೂಚಿಸಿದರಲ್ಲದೆ, ತಾತ್ಕಾಲಿಕವಾಗಿ ಮಾಡಿದ ಕಾಮಗಾರಿ ತೆರವುಗೊಳಿಸಿ ಸರ್ಕಾರ ನೀಡಿರುವ ಅನುದಾನದಲ್ಲಿ ಗುಣಮಟ್ಟದ ಕಾಮಗಾರಿ ಮಾಡುವುದರ ಜೊತೆಗೆ ಎಲ್ಲ ರೀತಿಯ ಆನೆ ಕಾರ್ಯಪಡೆ ಯೋಜನೆಯ ಅಧಿಕಾರಿಗಳಿಗೆ ಅನುಕೂಲವಾಗುವಂತೆ ನಿರ್ಮಾಣ ಮಾಡಬೇಕು. ಎಲ್ಲರ ಒತ್ತಾಯದಂತೆ ಇಲ್ಲಿ ತಾತ್ಕಾಲಿಕ ಕಟ್ಟಡ ಬೇಕಿಲ್ಲ, ಗುಣಮಟ್ಟದ ಕಾಮಗಾರಿ ಆಗಬೇಕು. ಇದು ತುರ್ತಾಗಿ ಕಾಮಗಾರಿ ಮಾಡಬೇಕು. ಈಗಾಗಲೇ ಸರ್ಕಾರ ಇದಕ್ಕೆ ಅನುದಾನವನ್ನು ಬಿಡುಗಡೆ ಮಾಡಿದೆ. ಆನೆ ಕಾರ್ಯಪಡೆಯ ಸಿಬ್ಬಂದಿಗಳಿಗೆ ಇದರಿಂದ ಅನುಕೂಲ ಆಗಬೇಕೇ ಹೊರತು ಅನಾನುಕೂಲ ಆಗಬಾರದು. ಇನ್ನು ಆನೆ ಕಾರ್ಯಪಡೆ ಇಟಿಎಫ್ ಸಿಬ್ಬಂದಿಗಳಿಗೆ ಮಾಹಿತಿ ನೀಡಿ, ಇಲ್ಲಿ ರೈತರು ತಾವು ಕಷ್ಟಪಟ್ಟು ಬೆಳೆದ ಬೆಳೆ ಈ ರೀತಿ ಕಾಡಾನೆ ದಾಳಿಗೆ ಹಾಳಾದಾಗ ಅವರಿಗೆ ನೋವಾಗಿರುತ್ತದೆ. ಅವರ ನೋವಿಗೆ ಸ್ಪಂದಿಸಬೇಕು. ಅಲ್ಲದೆ ಅರಣ್ಯಾಧಿಕಾರಿಗಳು ಇಟಿಎಫ್ ಸಿಬ್ಬಂದಿಗಳಿಗೆ ಎಲ್ಲಾ ರೀತಿಯ ಮೂಲಭೂತ ಸೌಕರ್ಯಗಳನ್ನು ನೀಡುವಂತೆ ಸೂಚಿಸಿದರು. ನಂತರ ಮಾತನಾಡಿದ ಅರಣ್ಯ ಸಂರಕ್ಷಣಾಧಿಕಾರಿ ಏಳುಕೊಂಡಲ ಮಾತನಾಡಿ, ಇಟಿಎಫ್ ಸಿಬ್ಬಂದಿಗಳಿಗೆ ಹಾಗೂ ಅಧಿಕಾರಿಗಳಿಗೆ ಇಲ್ಲಿ ಕಚೇರಿಯನ್ನು ಮಾಡಲಾಗುತ್ತಿದ್ದು, ಗುಣಮಟ್ಟದ ಕಾಮಗಾರಿ ಮಾಡಲು ಸೂಚಿಸಿದ್ದೆವು. ಆದರೆ ಕೆಲವು ಸಣ್ಣ ಪುಟ್ಟ ಲೋಪದೋಷಗಳಾಗಿದೆ. ಈಗಿನ ನೂತನ ವಿನ್ಯಾಸದಲ್ಲಿ ಕಚೇರಿ ಪ್ರಾರಂಭ ಮಾಡಲು ಸಿದ್ಧತೆ ಮಾಡಿದ್ದರು. ಆದರೆ ಇದು ಶಾಶ್ವತವಾಗಿ ಗುಣಮಟ್ಟದ ಕಾಮಗಾರಿ ಮಾಡಲು ಸೂಚಿಸಿದ್ದು, ಮೂರು ತಿಂಗಳ ಅವಧಿಯಲ್ಲಿ ಕಟ್ಟಡ ಪೂರ್ಣಗೊಳಿಸುವ ಭರವಸೆ ನೀಡಿದರು. ಈ ಭಾಗದಲ್ಲಿ ಮೂರು ಭಾಗಗಳಾಗಿ ಆನೆಗಳು ಬೇರ್ಪಟ್ಟಿದ್ದು, ಅವುಗಳನ್ನು ನಿಧಾನವಾಗಿ ಕಾಡಿಗಟ್ಟುವ ಪ್ರಯತ್ನ ಮಾಡಲಾಗುತ್ತಿದೆ ಎಂದರು.
ನಮಗೆ ಗುರಿ ಇತ್ತು. ಆದ್ದರಿಂದ ಆ ಒಂದೇ ತಿಂಗಳಿನಲ್ಲಿ ಮಾಡಬೇಕಂದ್ರೆ ಈಗ ಪ್ರೀಕ್ಯಾಸ್ಟ್ ಟೆಕ್ನಾಲಜಿ ಮತ್ತು ಪಫ್ ಶೀಟ್ಸ್ ಅನ್ನೋದು ಅಡ್ವಾನ್ಸ್ ಟೆಕ್ನಾಲಜಿನೇ. ಇಲ್ಲಿ ಪರ್ಮನೆಂಟ್ ಬಿಲ್ಡಿಂಗ್ಸ್ನಲ್ಲಿನೂ ಯೂಸ್ ಮಾಡೋದು ಅಷ್ಟು ಪರಿಸ್ಥಿತಿ ಇದೆ. ಬಟ್ ಇಲ್ಲಿ ಯಾವುದು ಸ್ಟ್ಯಾಂಡರ್ಡ್ಸ್ ಏನು ಕಡಿಮೆ ಆಗಿದೆಯೋ ಅದು ಬಗ್ಗೆ ನಾವು ಪರಿಶೀಲನೆ ಮಾಡ್ತೀವಿ. ಬಟ್ ಮೆಟೀರಿಯಲ್ಸ್ ಅನ್ನೋದು ಪಫ್ ಶೀಟು ಪ್ರೀಕಾಸ್ಟ್ ಅನ್ನೋದು ತರ್ಡ್ ತರ್ಡ್ ಫ್ಲೋರು ಫೋರ್ತ್ ಫ್ಲೋರ್ದು ಕಟ್ಟದಷ್ಟು ಪರಿಸ್ಥಿತಿನೂ ಇದೆ. ಆದ್ದರಿಂದ ನಾವು ಎಮರ್ಜೆನ್ಸಿನಲ್ಲಿ ಇಲ್ಲಿ ಜನರಿಗೂ ಅನುಕೂಲ ಆಗಬೇಕು ಅನ್ನೋದು ದೃಷ್ಟಿಯಿಂದನೇ ನಾವು ಫಾಸ್ಟಾಗಿ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಶುರು ಮಾಡಿದರು. ಅದಕ್ಕೂ ಇಂಜಿನಿಯರ್ನು ಕರೆಸಿದ್ರು, ಅದರಲ್ಲಿ ಇಂಪಾರ್ಟೆಂಟ್ ಎಕ್ಸ್ಪರ್ಟ್ ಇದ್ದಿದ್ದವರು ಕರೆಸಿದ್ರಿಂದ ಎಸ್ಟಿಮೇಷನ್ ಮಾಡಲಾಗಿದೆ. ಬಟ್ ಅದು ಇಲ್ಲಿ ತಂದು ಫೀಲ್ಡ್ನಲ್ಲಿ ಕೂರಿಸಿದ ಟೈಮ್ನಲ್ಲಿ ಹೆಚ್ಚು ಕಮ್ಮಿ ಆಗಿದೆ. ಅದಕ್ಕೂ ಒಪ್ಪುತ್ತೀವಿ, ಅದು ಎಲ್ಲ ಸರಿಪಡಿಸ್ತೀವಿ.
ಈಗ
ಮಾನ್ಯ.
ಹಿಂಗಾಗಿ ಫೌಂಡೇಶನ್ನ ಸಹ ಹೈಟ್ ಮಾಡೋದ್ರ ಮುಖಾಂತರ ಇದನ್ನು ಏನು ಮಾಡಿದರೆ ಇದನ್ನು ಸಂಪೂರ್ಣ ತೆರವುಗೊಳಿಸಿ ಫೌಂಡೇಶನ್ನ ಹೈಟ್ ಮಾಡ್ಕೊಂಡು ಸುಭದ್ರವಾದ ಗೋಡೆಯನ್ನು ಕಟ್ಟಿ ಒಳಗಡೆ ಪಾರ್ಟಿಷನ್ ಬೇಕಾದರೆ ಫೋರ್ ಇಂಚಸ್ ವಾಲ್ನ ಹಾಕ್ಕೊಂಡು ಈ ಪ್ರೀ ಕ್ಯಾಸ್ಟಿಂಗ್ ಅಂತಕ್ಕಂಥದ್ದು ಬೇಡ ಅಂತ ಎಸ್ಟಿಮೇಟ್ನ ಚೇಂಜ್ ಮಾಡ್ಕೊಂಡು ಕಳಪೆ ಆಗಿರೋದ್ರಿಂದ ಈಗೇನು ಇದಕ್ಕೇನು ಒಂದು ರೂಪಾಯಿನೂ ಯಾವುದೇ ಥರದ ಆರ್ಥಿಕ ಇದು ಆಗಿಲ್ಲ. ಹಾಗಾಗಿ ಇದನ್ನು ಸಂಪೂರ್ಣವಾಗಿ ಡೆಮಾಲೇಷನ್ ಮಾಡಿ ಕೊಡ್ತೀವಿ ಅಂತಕ್ಕಂಥ ಮಂತ್ರಿಗಳು ಹೇಳಿದ್ದು ಈಗ ಚರ್ಚೆಯನ್ನು ಮಾಡಿದ್ವಿ. ನಮ್ಮ C C F D C F ಅವರೆಲ್ಲ ಇದಕ್ಕೆ ಸಂಪೂರ್ಣ ನೆಲಸಮ ಮಾಡಿ ಬೇರೆ ಕಟ್ಟಡವನ್ನು ಕಟ್ಟಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿಸ್ತೀವಿ. ಏನಾರು ಇದು ಆರ್ಥಿಕ ವೆಚ್ಚ ಜಾಸ್ತಿ ಆದರೆ ಸರ್ಕಾರದಲ್ಲಿ ಮಾಡಿಸ್ಕೊಡ್ತಕ್ಕಂಥದ್ದನ್ನು ಮಂತ್ರಿಗಳನ್ನ ಮನವಿ ಮಾಡ್ತಕ್ಕಂಥದ್ದನ್ನು ಮಾಡ್ತೀವಿ. ಒಟ್ಟಾರೆ ಯಾವುದನ್ನೇ ಮಾಡಿದರೂ ಸಹ ಒಂದು ಸ್ಥಿರವಾದಂಥ ಪರ್ಮನೆಂಟ್ ಒಂದು ಕಟ್ಟಡ ಆಗಬೇಕು ಅಂತಕ್ಕಂಥ ಸ್ಥಳೀಯರ ಅಪೇಕ್ಷೆ ಇದೆ. ಆ ಅಪೇಕ್ಷೆಗೆ ತಕ್ಕಂತೆ ಕೆಲಸವನ್ನು ಮಾಡ್ತೀವಿ ಅಂತಕ್ಕಂಥ ವಿಶ್ವಾಸ ನಮ್ಮದು.
ಈ ಸಂದರ್ಭದಲ್ಲಿ ಜಿಲ್ಲಾ ಉಪ ಸಂರಕ್ಷಣಾಧಿಕಾರಿ Saurabh, A C F Mohan Kumar, Madhusudan, R F O Yathish, B J P taluk ಅಧ್ಯಕ್ಷ ಸಂಜಯ್ ಕೌರಿ, ಹೋಬಳಿ ಅಧ್ಯಕ್ಷ ನಟರಾಜ್, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಮೋಹನ್, ರೇಣುಕಾನಂದ, ಬಸವರಾಜ್, ಪ್ರಾಥಮಿಕ ಕೃಷಿ ಪತ್ತಿನ ಅಧ್ಯಕ್ಷ ಭರತ್ ಇತರರು ಇದ್ದರು. Ganesh, T V forty six news Kannada, Belur.
You are watching T V forty-six News Kannada.